Aase ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ನಿನ್ನೆಯಿಂದ ಏನು ತಿಂದಿಲ್ಲ ಅಂದರು, ಇವತ್ತು ಕೂಡ ಹಸಿವಾಗ್ತಾ ಇಲ್ಲ ಅಂದರು, ಕನ್ಫರ್ಮ್ ಇದು ಅದೇ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ತಾನು ಕೂಡ ತಿಂಡಿಯನ್ನು ಹಾಕ್ಕೊಂಡು ಬಂದು ರೋಹಿಣಿಗೆ ಶಾಂತಿ ತಿನ್ನಿಸ್ತಾ ಇದ್ರೆ, ಅಮ್ಮ ನನಗೂ ಕೂಡ ಹಸಿವಾಗ್ತಾ ಇದೆ, ಸರಿಯಾಗಿ ನಾನು ಕೂಡ ಊಟ ಮಾಡಿಲ್ಲ ಅಂತ ಮನೋಜ ಹೇಳಿದ್ರೆ, ಹೋಗೋ ಅಲ್ಲಿ ಕೂತ್ಕೊಂಡು ತಿನ್ನೋ ಹೋಗೋ ಅಂತ ಹೇಳಿ ಶಾಂತಿ ಮನೋಜ್ಗೆ ಗದರ್ ಬಿಡ್ತಾಳೆ. ಸೂರ್ಯ ಬಾರೋ ಬಾರೋ ಬಾ ಕೂತ್ಕೋ ಬಾರೋ ತಿನ್ನು ಬಾರೋ, ನೀನು ಕೂಡ ಇನ್ಮೇಲೆ ಬಡವ್ರ ಪಕ್ಷನೇ ಅಂತ ಹೇಳಿದ್ರೆ ಆಗ ಮನೋಜ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್ ಅವರು ಅಂತೂ ಈ ಮನೆಯಲ್ಲಿ ಅಂಬೆಗಾಲು ಇಡುವ ಕಾಲ ಬಂತು, ದೇವ್ರು ಒಳ್ಳೇದ್ ಮಾಡ್ಲಪ್ಪ. ಮನೋಜ ಅವಳನ್ನ ಕರ್ಕೊಂಡೋಗಿ ಆಸ್ಪತ್ರೆಯಲ್ಲಿ ತೋರಿಸು, ಬರ್ತಾ ಕನ್ಫರ್ಮ್ ಆದ್ರೆ ಸ್ವೀಟನ್ನ ತಗೊಂಡ್ ಬಾ. ಇನ್ನು ಶಾಂತಿ ಇದ್ರೆ ಅಯ್ಯೋ ತಿನ್ನಮ್ಮ ಅಂತ ಹೇಳಿದ್ರೆ ಆಗ ರೋಹಿಣಿ ಅಯ್ಯೋ ಬೇಡ ಅತ್ತೆ ವಾಂತಿ ಬಂದಂಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಹಾಗಾದ್ರೆ ಇದು ಕನ್ಫರ್ಮ್ ಅದೇ ಅದೇ ಅಂತ ಹೇಳಿ ಮನೆಯವರೆಲ್ಲ ಸೇರಿ ಹೇಳ್ತಾರೆ. ಏ ಮನೋಜ ಸೂರ್ಯ ಇನ್ ಮುಂದೆ ಮನೆಗೆ ಹಣ್ಣು ತರಕಾರಿ ಎಲ್ಲ ಜಾಸ್ತಿ ತಗೊಂಡ್ ಬನ್ನಿ ಅಂತ ಹೇಳಿದ್ರೆ, ಯಾಕೋ ಪ್ರಮೋಷನ್ ಅವ್ರದ್ದು ಕಮಿಷನ್ ನಂದ ಅಂತ ಹೇಳಿ ಸೂರ್ಯ ಕೇಳ್ತಾನೆ. ಆಗ ಶಾಂತಿ ನಿನ್ಗೂ ಕೂಡ ಪ್ರಮೋಷನ್ ಆಗ್ತಾ ಇಲ್ವೇನೋ, ನೀನ್ ಚಿಕ್ಕಪ್ಪ ಆಗ್ತಾ ಇಲ್ವಾ ಅಂತ ಹೇಳಿದ್ರೆ ಆಗ ಸೂರ್ಯ ಹೋ ಹಂಗೆ ಅದು ಕೂಡ ಪಾಯಿಂಟೇ ಅಂತ ಹೇಳ್ತಾನೆ. ಇನ್ನು ಶಾಂತಿ ಇದ್ರೆ ಏ ಮನೋಜ ಬಾರೋ ಇಲ್ಲಿ, ಎದ್ದು ಬಾರಲ್ಲೋ, ಊಟ ಆಮೇಲೆ ಬೇಕಾದ್ರೆ ಮಾಡ್ಬೋದು, ಇವನೊಬ್ಬ ತಿಂಡಿ ಪೋತ, ಹೋಗು ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತ ಹೇಳಿ ಮನೋಜ್ಗೆ ಶಾಂತಿ ಹೇಳ್ತಾಳೆ. ಹಾಗೆ ಹೋಗಿ ಚೆಕ್ ಮಾಡ್ಕೊಂಡು ರೋಹಿಣಿಯಾಗಿ ಹೋಗಿ ತಾಯಿಯಾಗಿ ಬಂದ್ಬಿಡ್ಬೇಕು ಆಯ್ತಾ, ಹೋಗಮ್ಮ ಹೋಗು ಅಂತ ಶಾಂತಿ ಹೇಳಿದ್ರೆ ಬಾಬಾ ಅಂತ ಹೇಳಿ ಮನೋಜ ಕರ್ಕೊಂಡು ಹೋಗ್ತಾನೆ ರೋಹಿಣಿಯನ್ನ. ಇನ್ನು ಇದಾದ್ಮೇಲೆ ಶಾಂತಿ ದೇವ್ರ ಮುಂದೆ ನಿಂತ್ಕೊಂಡು, ಅಪ್ಪ ದೇವ್ರೇ ಏನ್ ದಯೇನಪ್ಪ ನಿಂದು, ಕೊನೆಗೂ ಲಚ್ಚನ್ ದೇವನಹಳ್ಳಿ ಪ್ರಾಪರ್ಟಿಯನ್ನ ನನ್ನ ಮಗ ಮನೋಜ್ ಹೆಸರಿಗೆ ರಿಜಿಸ್ಟರ್ ಮಾಡ್ತಾ ಇದೀಯಲ್ಲ ದೇವ್ರೇ ದೊಡ್ಡವನು ನೀನು ಅಂತ ಹೇಳಿ ಶಾಂತಿ ನಮಸ್ಕಾರ ಮಾಡ್ತಾಳೆ. ರಂಗನಾಥ್ ಅವರು ಓ ಹಂಗೆ ಲೆಕ್ಕಾಚಾರ ಡಬಲ್ ಡಬಲ್ ಧಮಾಕ ಅಂತ ಹೇಳಿದ್ರೆ ಆಗ ಶಾಂತಿ ರೀ ದೊಡ್ಡವನು ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅಂತ ಅವನಿಗೆ ಚೆನ್ನಾಗಿ ಗೊತ್ತಿದೆ, ಕೊಬ್ಬನ್ನ ತೋರ್ಸೋರ್ಗೆ ಕೊಬ್ಬರಿ ಚೂರು ಕೂಡ ಕೊಡಲ್ಲ ಅಂತ ಶಾಂತಿ ಮೀನಾನ ನೋಡ್ಕೊಂಡು ಹೇಳಿದ್ರೆ ಮೀನಾ ಆಗ ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಶಾಂತಿ ಅಯ್ಯೋ ಜಾಗ ಬಿಡ್ರಿ, ಫಸ್ಟು ಕಸ್ತೂರಿಗೆ ಸಿಹಿ ಸುದ್ದಿಯನ್ನ ಹೇಳ್ಬೇಕು ಅಂತ ಓಡೋಗ್ತಾಳೆ. ಈ ಕಡೆ ಪೂಜಾ ನಿಂತ್ಕೊಂಡು ಕಾಯ್ತಾ ಇರ್ತಾಳೆ. ಅಲ್ಲಿಗೆ ಮನೋಜ ಮತ್ತು ರೋಹಿಣಿ ಬಂದು ಇಳಿತಾರೆ. ಆಗ ಹಣ ಎಷ್ಟಾಯ್ತು ಅಂತ ಹೇಳಿ ಮನೋಜ ಆಟೋದವನ್ಗೆ ಕೇಳಿದ್ರೆ ನೂರ ಮೂವತ್ತು ಅಂತ ಆಟೋದವನು ಹೇಳ್ತಾನೆ. ಆಗ ರೋಹಿಣಿಗೆ ನೀನೇ ಕೊಟ್ಬಿಡು ರೋಹಿಣಿ ಅಂತ ಮನೋಜ ಹೇಳ್ತಾನೆ. ಅದನ್ನ ನೋಡಿ ಪೂಜಾ ನಕ್ಬಿಡ್ತಾಳೆ. ನಂತರ ಪೂಜಾ ಕಂಗ್ರಾಟ್ಸ್ ರೋ, ಮೂರು ಜನ ಸೊಸೆಂದ್ರಲ್ಲಿ ನೀನೇ ತಾಯಿ ಆಗ್ತಾ ಇರೋದು, ಏನ್ ಸರ್ ಕೆಲ್ಸದಲ್ಲಿ ಪ್ರಮೋಷನ್ ಸಿಗುತ್ತೆ ಅಂದ್ರೆ ತಂದೆ ಏನೋ ಪ್ರಮೋಷನ್ ಸಿಕ್ಕಿದೆ, ಎನಿವೇ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಪೂಜಾ ಹೇಳ್ತಾಳೆ. ನಂತರ ಮನೋಜ ರೋಹಿಣಿ ಮುಂದೆ ಏನು ಅಂತ ಹೇಳಿ ಕೇಳಿದ್ರೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಚೆಕಪ್ ಮಾಡಿಸ್ಬೇಕು ಅಂತ ರೋಹಿಣಿ ಹೇಳಿದಾಗ ಅಲ್ಲ ಚೆಕಪ್ ಮಾಡಿಸಿ ಪಾಸಿಟಿವ್ ಅಂತ ಬಂದ್ರೆ ಅಂತ ಹೇಳಿ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ ಬಂದ್ರೆ ಏನ್ ಮಾತಾಡ್ತಾ ಇದ್ದೀರಾ ಮನೋಜ್ ನೀವು ಅಂತ ರೋಹಿಣಿ ಹೇಳಿದ್ರೆ ಆಗ ಮನೋಜ ಅದು Rohini if you don't mind, ನನ್ಗೆ ಕೆಲ್ಸನೂ ಇಲ್ಲ ದುಡ್ಡು ಇಲ್ಲ ಅಂತ ಮನೋಜ ಹೇಳಿದ್ರೆ ಅದಕ್ಕೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ ಅದಕ್ಕೆ ಅಯ್ಯೋ ಅರ್ಥ ಆಗ್ತಾ ಇಲ್ವಾ ಅಂತ ಮನೋಜ ಹೇಳಿದ್ರೆ ಏನೇ ಹೇಳೋದಿದ್ರು ಡೈರೆಕ್ಟ್ ಆಗೇ ಹೇಳಿ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ ರೋಹಿಣಿ ಎಲ್ಲ ಮೊಟ್ಟೆನು ಮರಿನೇ ಆಗ್ಬೇಕು ಅಂತ ಏನು ಇಲ್ವಲ್ಲ, ಸಾರಿ ಸಾರಿ ರೋಹಿಣಿ ಅಂತ ಹೇಳಿ ಮನೋಜ ಹೇಳಿದ್ರೆ ನೀವು ಯಾಕೆ ಸಾರಿಯನ್ನ ಕೇಳ್ತಾ ಇದ್ರ, ನೀವು ನೇರವಾಗಿ ಮಾತಾಡ್ತಾ ಇದ್ದೀರಾ ಬಿಡಿ, ಅದು ಮೊದಲನೇ ಸಲ ಸುಳ್ಳು ಹೇಳ್ತೀರಾ, ಮೋಸ ಮಾಡಿಸ್ತೀರಾ, ಹಾಗೆ ಸಮಯ ಸಾಧಿಸ್ತೀರಾ ಅಂತ ಮಾತ್ರ ಗೊತ್ತಿತ್ತು. ಇವತ್ತು ಅದನ್ನೆಲ್ಲ ಸುಳ್ಳು ಮಾಡಿ ನೀವು ನೀವಾಗಿ ಮಾತಾಡ್ತಾ ಇದ್ದೀರಾ ಅಂತ ರೋಹಿಣಿ ಹೇಳಿದ್ರೆ, ನೋಡು ನಾನು ಅಂತ ಮನೋಜ್ ಹೇಳ್ತಾ ಇರುವಾಗ್ಲೇನೆ ನಿಮ್ಮ ಮಾತು ಮುಗೀತು. ಇನ್ನು ಹೊಟ್ಟೆಯಲ್ಲಿ ಮಗು ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಸೋದಕ್ಕೆ ಹೋಗ್ತಾ ಇದೀವಿ. ಆಲ್ರೆಡಿ ಕೆಲಸ ಇಲ್ಲ, ಮಗು ಬೇಡ ಅಂತ ಹೇಳ್ತಾ ಇದ್ದೀರಾ. ಮನೋಜ್ ನಿಮ್ಗೆ ಇಲ್ಲದೆ ಇರೋದು ಕೆಲಸ ಅಲ್ಲ, ಜವಾಬ್ದಾರಿ. ನೀವಿನ್ನು ಹೊರಡಿ ಅಂತ ಹೇಳಿ ಮನೋಜ್ ಹೇಳಿದ್ರೆ, ನೀನು ಅಂತ ಹೇಳಿ ಮನೋಜ್ ಕೇಳ್ತಾನೆ. ಆಗ ರೋಹಿಣಿ, ನಾನು ಪೂಜಾ ಆಸ್ಪತ್ರೆಗೆ ಹೋಗಿ ಬರ್ತೀವಿ ಅಂತ ರೋಹಿಣಿ ಹೇಳಿದಾಗ, ಅಲ್ಲ ಪೂಜಾ ಯಾಕೆ, ನಾನೇ ಅಂತ ಹೇಳಿ ಮನೋಜ್ ಹೇಳ್ತಾ ಇರುವಾಗಲೇ, ಸಾಕು ಮನೋಜ್, ನಿನ್ನೆ ನಿಮಗೆ ಒಂದು ಕಂಪನಿಯ ಬಗ್ಗೆ ಹೇಳಿದ್ನಲ್ಲ, ಅಲ್ಲಿಗೆ ಹೋಗಿ ಇಂಟರ್ವ್ಯೂ ಅನ್ನ ಕೊಡಿ. ಇನ್ನಾದ್ರೂ ಕೆಲಸದ ಬೆಲೆ ಏನು ಅಂತ ತಿಳ್ಕೊಳ್ಳಿ. ಮಕ್ಕಳು ಸರಿ ಸರಿ ಇಲ್ಲ ಅಂತ ಹೇಳೋದಕ್ಕೆ ಅಪ್ಪಂದ್ರಿಗೆ ಮಾತ್ರ ಅಲ್ಲ, ಅಪ್ಪ ಸರಿ ಇಲ್ಲ ಅಂತ ಹೇಳೋದಕ್ಕೂ ಮಕ್ಕಳಿಗೂ ಕೂಡ ಕಷ್ಟ ಆಗುತ್ತೆ. ಹೊರಡಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ ಮನೋಜ್ಗೆ. ಆಗ ಮನೋಜ, ಅದು ರೋಹಿಣಿ ಆಟೋದವನು ಚೇಂಜ್ ಕೊಟ್ನಲ್ಲ ಅಂತ ಹೇಳಿದ್ರೆ, ಆಗ ರೋಹಿಣಿ ಮನೋಜ್ಗೆ ದುಡ್ಡನ್ನ ಕೊಡ್ತಾಳೆ. ಆಗ ನೀವಿಬ್ರು ಹುಷಾರಪ್ಪ ಪೂಜಾ, ರೋಹಿಣಿಯನ್ನ ಹುಷಾರಾಗಿ ನೋಡ್ಕೊ ಅಂತ ಹೇಳಿ ಮನೋಜ ಅಲ್ಲಿಂದ ಹೋಗ್ತಾನೆ. ನಂತರ ಪೂಜಾ, ಲೇ ಏನೇ ನಿನ್ ಗಂಡ ಉದ್ಧಾರ ಆಗೋ ಯಾವ ಲಕ್ಷಣನೂ ಕಾಣಿಸ್ತಾ ಇಲ್ವಲ್ಲೇ, ಸರಿ ಬಿಡು, ಇವಾಗ ಯಾಕೆ ನಿನ್ಗೆ ಬೇಜಾರು ಮಾಡೋದು, ಇವಾಗ ಎಲ್ಲಿಗೆ ಆಸ್ಪತ್ರೆಗೆ ಅಂತ ಹೇಳಿ ಪೂಜಾ ಕೇಳಿದ್ರೆ, ಆಗ ರೋಹಿಣಿ ಯಾವ ಆಸ್ಪತ್ರೆನೂ ಇಲ್ಲ ಏನೂ ಇಲ್ಲ ಅಂತ ರೋಹಿಣಿ ಹೇಳಿದ್ರೆ, ಯಾಕೆ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ ತಾಯಿ ಆಗ್ತಾ ಇದ್ದೀನಿ ಅನ್ನೋ ಕಾನ್ಸೆಪ್ಟೇ ಸುಳ್ಳು ಕಣೆ ಅಂತ ರೋಹಿಣಿ ಹೇಳಿದಾಗ, ಏನು ಸುಳ್ಳ ಅಂತ ಹೇಳಿ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ಬಾಯ್ ಬಿಟ್ರೆ ನಿಮ್ಮ ಅಪ್ಪ ಎಲ್ಲಿ, ನಿಮ್ಮಪ್ಪ ಎಲ್ಲಿ ಅಂತಾನೆ ಹೇಳ್ತಾ ಇದ್ರು ಕಣೆ, ಅದಕ್ಕೆ ನಿಮ್ಮ ಮಗ ಅಪ್ಪ ಆಗ್ತಾ ಇದ್ದಾನೆ ಅಂತ ಒಂದು ಸುಳ್ಳನ್ನ ಹೇಳ್ದೆ, ಸುಮ್ನಾದ್ರು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಏಯ್ ಏನೇ ನೀನು ಒಂದು ಸುಳ್ಳನ್ನ ಮುಚ್ಚಾಕೋದಕ್ಕೋಸ್ಕರ ಇಷ್ಟು ದೊಡ್ಡ ಸುಳ್ಳನ್ನ ಹೇಳಿದೀಯಾ? ರೋಹಿಣಿ ಅಪ್ಪ ಬರೋದು ಇನ್ನೂ ಎರಡು ವರ್ಷ ಆಗುತ್ತೆ ಅನ್ನೋ ಈ ಸುಳ್ಳನ್ನ ಇನ್ನೂ ಹೆಂಗೋ ಮುಂದುವರ್ಸ್ಬೋದು, ಆದ್ರೆ ತಾಯಿ ಆಗ್ತಾ ಇದ್ದೀನಿ ಅನ್ನೋ ಸುಳ್ಳನ್ನ ಹೆಂಗೆ ಮುಚ್ಚಿಡ್ತೀಯಾ? ಎಲ್ಲರೂ ಹೊಟ್ಟೆ ಬಾಡಿಯನ್ನ ನೋಡ್ತಾರೆ ಕಣೆ ಅಂತ ಪೂಜಾ ಹೇಳ್ತಾರೆ. ಆಗ ರೋಹಿಣಿ, ಲೇ ಅಲ್ಲಿವರೆಗೂ ಈ ಸುಳ್ಳನ್ನ ಮುಂದುವರ್ಸೋದಿಲ್ಲ ಕಣೆ, ಸದ್ಯಕ್ಕೆ ಅಷ್ಟೇ ಅಂತ ಹೇಳಿದ್ರೆ, ಆಗ ಪೂಜಾ ಆಮೇಲೆ ಕೇಳ್ಬೋದಲ್ವಾ ನಿಮ್ಮ ಅಪ್ಪನ ಬಗ್ಗೆ ಅಂತ ಪೂಜಾ ಹೇಳಿದಾಗ, ಆಗ ರೋಹಿಣಿ ಅಷ್ಟರಲ್ಲಿ ಬೇರೆ ಬಲೂನನ್ನ ರೆಡಿ ಮಾಡಿರ್ತೀನಿ ಕಣೆ, ಶ್ರುತಿ ಅನ್ ಮತ್ತು ರವಿ ಅನ್ನೋ ಗಾಳಿಯನ್ನ ಆ ಬಲೂನ್ ಒಳಗಡೆ ತುಂಬಿಸಿ ಹಾರೋದಿಕ್ಕೆ ಬಿಡ್ತೀನಿ, ಅದನ್ನ ಹಿಡಿಯೋದ್ರಲ್ಲೇ ಮನೆಯವರನ್ನೆಲ್ಲ ಬ್ಯುಸಿ ಮಾಡ್ತೀನಿ ಅಂತ ರೋಹಿಣಿ ಹೇಳಿದ್ರೆ, ಲೇ ನೀನು ಈ ದೇಶದಲ್ಲಿ ಹುಟ್ಟಬಾರ್ದಿತ್ತು ಕಣೆ, ಜರ್ಮನಿ ದೇಶದಲ್ಲಿ ಹುಟ್ಟಬೇಕಿತ್ತು, ಆ ದೇಶ ಆದ್ರೂ ಉದ್ಧಾರ ಆಗ್ತಾ ಇತ್ತು ಅಂತ ಹೇಳಿ ಪೂಜಾ ರೋಹಿಣಿಗೆ ಹೇಳ್ತಾಳೆ. ಹಾಗೇನೆ ಮುಂದೆ ಅಂತ ಹೇಳಿ ಕೇಳಿದ್ರೆ, ಇದೆಯಲ್ಲ ನಮ್ಮ ರೆಗ್ಯುಲರ್ ಕೆಲಸ, ಅದನ್ನೇ ಮಾಡೋಣ ಬಾ ಅಂತ ಹೇಳಿ ರೋಹಿಣಿ ಹೇಳಿದ್ರೆ, ಸರಿ ಬಾ ಅಂತ ಹೇಳಿ ಪೂಜಾ ಮತ್ತು ರೋಹಿಣಿ ಅಲ್ಲಿಂದ ಹೊರಡುತ್ತಾರೆ ಪಾರ್ಲರ್ ಕಡೆ. ಈ ಕಡೆ ಶಾಂತಿ ಫುಲ್ ಟೆನ್ಷನ್ ಅಲ್ಲಿ ಓಡಾಡ್ತಾ ಇದ್ರೆ, ಗೆಜ್ಜೆ ಕಟ್ಟಿರುವ ಕಾಲು ಯಾವ್ದು, ಭರತನಾಟ್ಯ ಮಾಡ್ತಾ ಇರುವ ಕಾಲು ಯಾವ್ದು, ಅಯ್ಯೋ ದೇವ್ರೇ ಅಂತ ಹೇಳಿ ರಂಗನಾಥ್ ಅವರು ಹೇಳಿದ್ರೆ, ಕಾಲು ಗೆಜ್ಜೆ ಎರಡು ಈ ಮನೆಗೆ ಸೇರಿದ್ದೆ, ಅದರ ಶಬ್ದ ಕೇಳಿದ್ರೆ ಸಾಕು ಕುಣಿದು ಕುಪ್ಪಳಿಸ್ಬಿಡ್ತೀನಿ ಅಂತ ಶಾಂತಿ ಹೇಳಿದ್ರೆ, ಆಯ್ತು ಮೊಮ್ಮಗ ಬರೋದು ನನಗೂ ಕೂಡ ಖುಷಿ ಅಲ್ವೇ, ಆದ್ರೆ ಅದಕ್ಕೆ ಅಂತ ಹೀಗೆಲ್ಲ ಮಾಡೋದು ಸರಿನಾ? ರಂಗನಾಥ್ ಅವರು ಹೇಳಿದ್ರೆ, ಹೇಳಿದ್ನಲ್ಲ ಇದೊಳ್ಳೆ ಕಥೆ ಆಯ್ತಲ್ಲ, ನನ್ ಖುಷಿ ನನ್ ಕಾಲು. ಶಾಂತಿ ಹೇಳಿದ್ರೆ, ಆಯ್ತು ಮಾರೈತಿ, ಒಳ್ಳೇದೇ ಆಗ್ಲಿ, ರಿಸಲ್ಟ್ ಪಾಸಿಟಿವ್ ಬರ್ಲಿ, ಇಬ್ರು ಅಜ್ಜಿ ತಾತ ಆಗಿ ಯಾರ ವಿಷಯಕ್ಕೂ ತಲೆ ಹಾಕ್ದೇನೆ ಆ ಮಗುವನ್ನ ನೋಡ್ಕೊಂಡು ಆರಾಮಾಗಿ ಇದ್ಬಿಡೋಣ. ಕೆಲಸ ಮಾಡು, ನಮ್ಮ ಮನೆ ದೇವರು ಬಿಳಿಗಿರಿ ರಂಗನಾಥ ಇದ್ದಾನಲ್ಲ, ಅವನ ಹೆಸರಲ್ಲಿ ಒಂದು ಅರ್ಶನದ ಬಟ್ಟೆಯಲ್ಲಿ ಒಂದ್ ರೂಪಾಯಿ ಕಾಯಿನನ್ನ ಇಟ್ಟು ಮುಡಿಪನ್ನ ಕಟ್ಬಿಡು, ಮಗು ಹುಟ್ಟಿದ್ರೆ ನಿನ್ನ ಹೆಸರನ್ನೇ ಇಡ್ತೀನಿ ಅಂತ ಕೇಳ್ಕೊ. ರಂಗನಾಥ್ ಹೇಳಿದ್ರೆ, ರಂಗನಾಥ್ ಅಪ್ಪನವರು ಒಳ್ಳೆ ಒಳ್ಳೆ ಐಡಿಯಾಗಳನ್ನ ಕೊಟ್ಬಿಟ್ರಿ, ಇರಿ ಇರಿ ಬರ್ತೀನಿ ಅಂತ ಹೇಳಿ ಶಾಂತಿ ಮುಡುಪ್ ಕಟ್ಟೋದಕ್ಕೆ ಹೋಗ್ತಾಳೆ. ಹಾಗೆ ಒಂದ್ ರೂಪಾಯಿ ಕಾಯಿನನ್ನ ನೀವೇ ಬೇಡ್ಕೊಂಡ್ ಕೊಡ್ರಿ ಅಂತ ಹೇಳಿ ಶಾಂತಿ ಕೇಳಿದ್ರೆ, ನಾನ್ ಬೇಡ್ಕೊಳ್ಳೋದಲ್ವೇ, ನೀನ್ ಕಟ್ಟೋಳ್ ಬೇಡ್ಕೊಳ್ಬೇಕು ಅಂತ ಹೇಳಿ ರಂಗನಾಥ್ ಅವರು ಹೇಳ್ತಾರೆ, ಇರಲಿ ಇರಲಿ, ಒಂದು ರೂಪಾಯಿ ಕಾಯಿನನ್ನು ಕೊಡಿ ಅಂತ ಹೇಳಿ ಶಾಂತಿ ಹೇಳಿದಾಗ ಒಂದು ನಿಮಿಷ ಇರು ಅಂತ ಹೇಳಿ ರಂಗನಾಥ್ ಅವರು, ಅಪ್ಪ ಬಿಳಿಗಿರಿ ರಂಗನಾಥ, ನಮ್ಮ ಸೂರ್ಯನ ಥರನೇ ಮಗ ಹುಟ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಶಾಂತಿ, ಯಾಕೆ ನನ್ನ ಥರ ಮಗಳು ಬೇಡವಾ ಅಂತ ಹೇಳಿ ಶಾಂತಿ ಹೇಳಿದಾಗ, ಕರೆಕ್ಟು, ಮಗನೋ ಮಗಳು, ಗಂಡೋ ಹೆಣ್ಣು, ಒಟ್ಟಿನಲ್ಲಿ ಮಗು ಆರೋಗ್ಯವಾಗಿ ಇದ್ರೆ ಸಾಕು, ತಗೋ ಕಟ್ಟು ಅಂತ ಹೇಳಿ ರಂಗನಾಥ್ ಅವರು ಕೊಡ್ತಾರೆ ಒಂದು ರೂಪಾಯಿ ಕಾಯಿನನ್ನ ಶಾಂತಿಯ ಕೈಗೆ. ಆಗ ಶಾಂತಿ ಕೂಡ ಮುಡುಪನ್ನ ಕಟ್ಬಿಟ್ಟು ಬೆಳಗಿರಿ ರಂಗನಾಥ ಕಾಪಾಡು ತಂದೆ ಕಾಪಾಡು ಅಂತ ಹೇಳಿ ಬೇಡ್ಕೊಳ್ತಾಳೆ. ಇಲ್ಲಿಗೆ ಪಾರ್ಟ್ ಒನ್ ಎಪಿಸೋಡನ್ನು ಮುಗಿಸ್ತಾ ಇದ್ವಿ. ಪಾರ್ಟ್ ಟು ಎಪಿಸೋಡಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ.